Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಅತಿ ಸಣ್ಣಗಿರುವವರು ವೇಗವಾಗಿ ಆರೋಗ್ಯಕರವಾಗಿ ತಮ್ಮ ತೂಕವನ್ನು ಹೆಚ್ಚಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರಿಗೆ ಕೆಲವೊಂದು ಸಲಹೆಗಳು ಇಲ್ಲಿ ಸಿಗತ್ತೆ. ಹಾಗಿದ್ರೆ ತಡ ಯಾಕೆ, ಬನ್ನಿ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ thank you very much. ಸಣ್ಣಗಿರ್ತಕ್ಕಂಥವ್ರು ಅತಿ ವೇಗವಾಗಿ ನಿಮ್ಮ ತೂಕವನ್ನು ಹೆಚ್ಚಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಮಾಡಬೇಕಾಗಿರ್ತಕ್ಕಂಥ ಮೊದಲನೇ ಕೆಲಸ ಏನಪ್ಪ ಅಂದರೆ ಆಹಾರದ ಬದಲಾವಣೆಗಳು ಅತಿ ಮುಖ್ಯ. ಪ್ರೋಟೀನ್, ಕಾರ್ಬೋಹೈಡ್ರೇಟ್ಗಳು ಹಾಗೂ ಆರೋಗ್ಯಕರ ಕೊಬ್ಬಿನ ಸೇವನೆಯನ್ನು ಹೆಚ್ಚು ಮಾಡ್ಕೋಬೇಕಾಗತ್ತೆ. ನೀವು ನಟ್ಸ್ಗಳು, ಒಣಗಿದ ಹಣ್ಣುಗಳು, ಮಾಂಸ ಮತ್ತು ಶೇಕ್ಗಳನ್ನು ಕುಡಿಯೋದ್ರಿಂದ ಆರೋಗ್ಯಕರವಾಗಿ ತೂಕವನ್ನು ಹೆಚ್ಚು ಮಾಡ್ಕೋಬೋದು. ಹಾಗೆ ನಿಮ್ಮ ಊಟಕ್ಕೆ ಹೆಚ್ಚುವರಿ ಕ್ಯಾಲೋರಿಗಳನ್ನು ಸೇರಿಸುವ ಸರಳ ವಿಧಾನ ಅಂತಂದರೆ ಆರೋಗ್ಯಕರ ಕೊಬ್ಬಿನೊಂದಿಗೆ ಅಡುಗೆ ಮಾಡಬೇಕು. ಆಲಿವ್ ಎಣ್ಣೆ, ಅವಕಾಡೋ ಎಣ್ಣೆಯನ್ನು ಬಳಸೋದನ್ನು ಪ್ರಾರಂಭ ಮಾಡಬೇಕು. ಹಾಗೆ ವ್ಯಾಯಾಮ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಭಾರವಾದ ತೂಕವನ್ನು ಎತ್ತಿ ಮತ್ತು ನಿಮ್ಮ ಶಕ್ತಿಯನ್ನು ಸುಧಾರಿಸಿ. ಇದು ಕೇವಲ ಕೊಬ್ಬಿನ ಬದಲು ಸ್ನಾಯುವಿನ ದ್ರವ್ಯರಾಶಿಯನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತೆ. ಹಾಗೆ ದ್ರವ ಪದಾರ್ಥಗಳು ಕೂಡ ನಿಮ್ಮ ಆಹಾರದಲ್ಲಿ ಸೇರ್ಪಡೆಯಾಗಿರಬೇಕು. ಹಾಗೆಯೇ ಘನ ಆಹಾರಕ್ಕಿಂತ ಮಿಶ್ರಿತ ಆಹಾರ ಸುಲಭವಾಗಿ ಜೀರ್ಣ ಆಗುತ್ತೆ. ಓಟ್ಸ್, ಹಾಲು, ಬಾಳೆಹಣ್ಣು, ಪೀನಟ್ ಬಟರ್, ಪ್ರೋಟೀನ್ ಮಿಶ್ರಣ ಮಾಡುವ ಮೂಲಕ ಮತ್ತು ಪ್ರೋಟೀನ್ಗಳನ್ನ ಮಿಶ್ರಣ ಮಾಡುವ ಮೂಲಕ ಹೆಚ್ಚು ಶೇಕ್ಗಳನ್ನು ಮಾಡಿ ಕುಡಿಯೋದು ಒಳ್ಳೆಯದು. ಹಾಗೆ ಸಣ್ಣ ಊಟಗಳಿರಬೇಕು. ಅವಾಗವಾಗ ದಿನದಲ್ಲಿ 5ರಿಂದ 6 ಸಣ್ಣ ಊಟಗಳನ್ನು ನಿಧಾನವಾಗಿ ತಿನ್ನಲು ಪ್ರಾರಂಭ ಮಾಡಬೇಕು. ನಿಮ್ಗೆ ಯಾವಾಗ ಹಸಿವಾಗ್ಬೋದು ಅನ್ನೋದನ್ನು ಗುರುತಿಸ್ಕೊಂಡು ದೇಹಕ್ಕೆ ಟ್ಯೂನ್ ಮಾಡಲು ಪ್ರಯತ್ನ ಮಾಡಬೇಕು. ಹಾಗೆ ಹೆಚ್ಚು ತಿನ್ನೋದು, ಕ್ಯಾಲೋರಿಯುಕ್ತ ಆಹಾರಗಳನ್ನು ಹೆಚ್ಚು ಸೇವನೆ ಮಾಡಬೇಕು. ಉದಾಹರಣೆಗೆ ಡ್ರೈ ಫ್ರೂಟ್ಸು, ನಟ್ಸು, ಮೀನು, ಹಾಲು, ಮೊಟ್ಟೆ, ಚಾಕ್ಲೇಟ್ ಇದನ್ನ ಹೆಚ್ಚು ಹೆಚ್ಚು ತಿನ್ನೋದ್ರಿಂದ ಆರೋಗ್ಯಕರವಾಗಿ ನಿಮ್ಮ ತೂಕ ಹೆಚ್ಚಳ ಆಗುತ್ತೆ. ಹಾಗೆ ತೂಕವನ್ನು ಪಡೆಯಲು ಪ್ರತಿ ಊಟದಲ್ಲಿ ಪ್ರೋಟೀನ್ ಸೇವಿಸಬೇಕು. ಈ ಮ್ಯಾಕ್ರೋ ಸೇವನೆಯನ್ನು ಹೆಚ್ಚಿಸಬೇಕು. ಸಾಮಾನ್ಯವಾಗಿ ಸ್ನಾಯುವಿನ ದ್ರವ್ಯರಾಶಿಯನ್ನು ಹೆಚ್ಚಿಸಿದ್ರೆ ತೂಕ ಆದಾಗೆ ಹೆಚ್ಚಳ ಆಗುತ್ತೆ. ಹಾಗೆ ನೆನ್ಪಿಡಿ, ಊಟದ ಮೊದಲು ಅಥವಾ ಊಟದ ಜೊತೆಗೆ ನೀರು ಕುಡಿಬೇಡಿ, ಏಕೆಂದರೆ ಇದು ಆಹಾರ ಸೇವನೆಯನ್ನು ಕಡಿಮೆ ಮಾಡಿಬಿಡತ್ತೆ. ಹಾಗೆ ಸ್ಥಿರವಾಗಿರಬೇಕು. ಇಂದು ಹೆಚ್ಚು ತಿಂದು ವಾರವಿಡೀ ಕಡಿಮೆ ತಿಂದರೆ ತೂಕ ಹೆಚ್ಚಾಗೋದಿಲ್ಲ. ದೇಹದ ತೂಕವನ್ನು ಹೆಚ್ಚಿಸಬೇಕು ಅಂದರೆ ಪ್ರತಿದಿನ ಸಮತೋಲನ ಆಹಾರವನ್ನು ಸೇವಿಸಬೇಕು. ಅಂದರೆ ಒಂದೇ ಪ್ರಮಾಣದಲ್ಲಿ ಸೇವಿಸಬೇಕು. ಒಂದಿನ ಹೆಚ್ಚು ತಿನ್ನೋದು, ಒಂದಿನ ಕಡಿಮೆ ತಿನ್ನೋದು, ಆ ರೀತಿ ಮಾಡೋದ್ರಿಂದನೂ ತೂಕ ಹೆಚ್ಚಳ ಆಗೋದಿಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ನಿಮ್ಮ ತೂಕವನ್ನು ಆರೋಗ್ಯಕರವಾಗಿ ಹೆಚ್ಚಳ ಮಾಡ್ಕೋಬೋದು ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇದೇ ರೀತಿಯ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you for watching.